ನಮ್ಮ ಅದೃಷ್ಟನೇ ಸರಿ ಇಲ್ಲ. ಬಸ್ಸಿನ ಟೈರ್ ಬಂದು ಪಂಚರ್ ಆಗಿದೆ.
ಹೊಸಪೇಟೆ ಬಸ್.
ಮಾಡಿ ಹಿಂಗೆ. One day.
ಇವಾಗ ಒಂದಿನ ಮುಂದೆನೆ ಹೋಗ್ತಾ ಇರೋದು, ಹಿಂದೆ ಹೋಗ್ತಾ ಇದೀಯಾ?
Hi guys, welcome back to my YouTube channel. So ಇವತ್ತೇನಪ್ಪ vlog ಅಂದರೆ, ಇವತ್ತು ನಾವು ಊರಿಗೆ ಹೋಗ್ತಾ ಇದೀವಿ. ಇವತ್ತು staying in twelve hours in bus ಆಗುತ್ತೆ. ಸೊ ಗೈಸ್, ಫೈನಲಿ ನೋಡಿ ಟೈಮ್ ಹನ್ನೊಂದು ಗಂಟೆ ಆಯಿತು. ಇನ್ನು ಮನೆ ಬರೋಕ್ಕೆ ನೋಡಿ ಜನ ಯಾವ ರೇಂಜ್ಗೆ ಇದ್ದಾರೆ ಅಂದರೆ B M T C bus ಬಿಡೋಷ್ಟು ರೇಂಜ್ಗೆ ಜನ ಬಂದಿದ್ದಾರೆ. ಸೊ ನಾವು ಹೋಗ್ತಾ ಇರೋದೇ ಬಿ ಎಮ್ ಟಿ ಸಿ ಬಸ್ಗೆ, ಅದು ನಮ್ಮ ಗಂಗಾವತಿಗೂ ಅಲ್ಲ. ಸೊ ನಮ್ಗೆ ನಮ್ಮ ಊರಿಗಿನ ಹಿಂದೆ ಹೊಸಪೇಟೆ ಹೋಗುತ್ತೆ, ಅಲ್ಲಿಂದ ಮತ್ತೆ ಇನ್ನೊಂದು ಬಸ್ ಹೋಗ್ಬೇಕು. ನಾವು ನಮ್ಮೂರಿಗೆ ಡೈರೆಕ್ಟ್ ಗಂಗಾವತಿ ಹೋಗೋಣ ಅಂತ ಇದ್ದರೆ ಯಾವುದೇ ಕಾರಣಕ್ಕೂ ಬಸ್ ಸಿಗಲ್ಲ. ಅಷ್ಟು ಜನ ಇದ್ದಾರೆ. ಇನ್ನೂ ಇಷ್ಟು ನಾವು ಹೋಗ್ತಾ ಇದ್ರು ನೀವು ಫುಲ್ ಫುಲ್ ಜನ ಇದ್ದಾರೆ. ನೀವು ನಾರ್ಮಲ್ ಇವಾಗ ನಾರ್ಮಲ್ ಡೇಸಲ್ಲಿ eight eight o'clock nine o'clock ಯಾವ ರೇಂಜ್ಗೆ ಇರ್ತಾರೆ ಆ ರೇಂಜ್ಗೆ ಇದ್ದಾರೆ ಜನ. ತುಂಬ ಕಷ್ಟ ಆಗ್ಬಿಡ್ತು. ನನ್ನ ಕಾಲು ನನಗೆ ಸುಸ್ತಾಗ್ಬಿಟ್ಟು ಪಾಪ ಇವಳಿಗೆ ಸುಸ್ತಾಗುತ್ತೆ ಕೇಳಿ ಆಗಿದೆ. ಕೇಳೋಣ ಏನು ಅನಿಸ್ತಾ ಇದೆ. ಅದಕ್ಕೆ ಒಂದಿನ ಮುಂದೆ ಹೋಗೋಣ ಅಂತ ಹೇಳಿದ್ದೆ.
ಏನ್ ಮುಂದೆ? ಇವಾಗ ಒಂದಿನ ಮುಂದೆನೆ ಹೋಗ್ತಾ ಇರೋದು, ಹಿಂದೆ ಹೋಗ್ತಾ ಇದೀಯಾ?
ಒನ್ ಡೇ ಇನ್ನೂ ಒಂದಿನ ಮುಂದೆ ಹೋಗ್ಬೋದು.
ಖುಷಿ ಅನ್ಸ್ತಾ ಇದೆ.
ಓಕೆ, ಖುಷಿನಾ? ಅಷ್ಟೇ, ಎಲ್ಲಿಗಾನ ಹೋಗಲ್ಲ, ಒಟ್ಟಿನಲ್ಲಿ ಸೀಟ್ ಸಿಕ್ಕಿದೆ ಆರಾಮಾಗಿ ಹೋಗ್ಬೇಕು ಅಷ್ಟೇ. ನಿಂದು ಒನ್ ಟೈಮ್ ಊರಿಂದ ಬಂದಾಗ ಹೆಂಗೆ ಹೆಂಗಾಗಿತ್ತು? ಅಲ್ಲಿ ನಿಂತ್ಕೊಂಡು ಬಂದಿದ್ದೆ ಬೆಂಗಳೂರವರೆಗೂ, ನೆನಪಿದೆಯಾ?
ಹಾ,
ಗ್ಯಾಪಲ್ಲೇ ಬಟ್ಟೆ ಚೇಂಜ್ ಮಾಡ್ಕೊಂಬಿಟ್ಟಿದ್ದೆ ಮನೇಲಿ, ಪರವಾಗಿಲ್ಲ.
ಏನ್ ಮಾಡೋದಪ್ಪ ಸದ್ಯ. ಬ್ಯಾಗ್ಲ ಇದೊಂದು ಎತ್ತಿಸವೆ ಫೋನು.
ನೋಡಿ ಗಾಯ್ಸ್, ಪಾಪ ಇಲ್ಲಿ ಎಲ್ಲ ಈ ಜನ ಎಲ್ಲ ಇಷ್ಟು ಜನ ಕೂತ್ಕೊಂಡ್ಬಿಟ್ಟಿದ್ದಾರೆ. ಸೊ ನಾವೆಲ್ಲ ನೋಡಿ ಇವಾಗ ಸೀಟ್ ಸಿಕ್ಕರೆ ಸಾಕಂತ ಒದ್ದಾಡ್ತಿದೀವಿ. ಕೆಳಗಡೆ ಇರೋರಿಗೆ ಪಾಪ ಕೆಳಗಡೆ ಕೂರೋಕೆ ಜಾಗ ಸಿಕ್ಕರೆ ಸಾಕಂತ ಇದ್ದಾರೆ. ನೋಡಿ ಎಷ್ಟು ಎಫೆಕ್ಟ್ ಆಗಿದೆ ಅಂದರೆ, ಇನ್ನು ಎಷ್ಟು ಬಸ್ ಅರೇಂಜ್ ಮಾ ಎಷ್ಟು ಅರೇಂಜ್ಮೆಂಟ್ ಮಾಡ್ಬೇಕು, ಎಷ್ಟು ಜನ ಇದ್ದಾರೆ ನೋಡಿ. ಇಷ್ಟೆಲ್ಲ ಓಡಾಡಿ ಎಲ್ಲರೂ ಕಾಲು ಸುಸ್ತಾಗಿ ಯಾವುದೋ ಒಂದು ಸೀಟ್ ಸಿಕ್ಬಿಟ್ರೆ ಖುಷಿ ಆಗ್ಬಿಡ್ತಾರೆ ಜನರು. ಏನು ಗೌರ್ಮೆಂಟು ಏನೋ ಏನಂದರೆ ಏನೂ ಸರಿ ಇಲ್ಲ. ಅಷ್ಟು ಬೇರೆ ಕಣ್ ಕಂಟ್ರಿಲೆಲ್ಲ ಈ ಥರ ಎಲ್ಲೂ ಇರಲ್ಲ. ಎಷ್ಟು ಜನ ಇದ್ದಾರೆ ನೋಡಿ ಇಲ್ಲಿ ಬೆಂಗಳೂರಲ್ಲಿ. ಆಲ್ಮೋಸ್ಟ್ ಆಲ್ಮೋಸ್ಟ್ ಒಂದು twenty twenty to thirty percent ಜನ ಖಾಲಿ ಆಗ್ಬಿಡ್ತಾರೆ ಇವಾಗ, ಅಷ್ಟು ಜನ ಹೋಗ್ತಾ ಇದ್ದಾರೆ ನೋಡಿ. ಸೀಟುಗೋಸ್ಕರ ಎಷ್ಟು ಮಾತಾಡ್ತಾ ಇದ್ದಾರೆ. ಗಾಯ್ಸ್ ಫೈನಲಿ ಹೋಗ್ತಾ ಇದೀವಿ, ಬಸ್ ಬಿಡ್ತು. ಈ ಸೆಕೆ ಒಳಗಡೆ ಸುಸ್ತಾಗಿ ಸುಸ್ತಾಗಿ ಸತ್ತೋಗಿ ಈ ಸೆಕೆ ಹೋಗ್ಬೇಕಂದ್ರೆ ಬಸ್ ಮೂವ್ ಆಗ್ಬೇಕಂತೆ. ಸೊ ಬಸ್ ಮೂವ್ ಆಗ್ತಾ ಇದೆ, ಹೋಗ್ತಾ ಇದೀವಿ. ಮೇಡಮ್ ನೋಡಿ, ಮೇಡಮ್ ಬಿಗ್ ಬಾಸ್ ನೋಡ್ತಾ ಇದ್ದಾರೆ.
ಏನ್?
ಬಿಗ್ ಬಾಸ್ ನೋಡ್ತಾ ಇದ್ದೀನಿ
ಬಿಗ್ ಬಾಸ್ ನೋಡ್ತಾ ಇದ್ದೀನಿ.
ಈ ನೋಡಿ. ಇದು ಆಗಿರೋದು ಟೆಲಿಕಾಸ್ಟ್ ಆಗಿರೋದು ಮೊನ್ನೆ ಸಂಡೇ ಆಗಿರೋದು. ಇವಳು ಸಂಡೇ ಆಗಿರೋದು ಇನ್ನು ಇವಾಗ ನೋಡ್ತಾ ಇದ್ದಾಳೆ. ಇನ್ನು ಇವಳು ಇವಾಗ ನೋಡಿದ್ರೆ ಇನ್ನು ಎರಡು ದಿನ ಆಲ್ರೆಡಿ ಟೆಲಿಕಾಸ್ಟ್, ಎರಡು ದಿನದ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇವಾಗ ನೋಡ್ತಾ ಇದ್ದಾಳೆ ಆರಾಮಾಗಿ. ಪಾಪ ಮೇಡಮ್ಗೆ ತುಂಬ ಕಾಲು ನೋವು ಅಂತೆ. ಆ ಕಾಲು ನೋವಲ್ಲಿ ಮೇಡಮ್ ಬಿಗ್ ಬಾಸ್ ನೋಡ್ತಾ ಇದ್ದಾಳೆ. ನಾನು ಇಲ್ಲಿ ಕಾಲು ಮೇಡಮ್ಗೆ ಕಾಲು ನೋವು ಅಂತ ಇದ್ದೀನಿ. ಸೊ ಗಾಯ್ಸ್, ಇವಾಗ ಟೈಮ್ ಬಂದು ಎರಡೂವರೆ. ಸೊ ಇನ್ನು ಇವಾಗ ನಾವು ಇನ್ನು ಇಲ್ಲೇ ಎಲ್ಲಿ ಅಂದ್ರೆ ಇನ್ನು ನೆಲಮಂಗ್ಲ, ಇವಾಗಿನ ಜಸ್ಟ್ ಇವಾಗ ನೆಲಮಂಗ್ಲ ಕ್ರಾಸ್ ಆಗಿದೆ. ಇಷ್ಟೊತ್ತಿಗೆ ನೋಡಿ ಎರಡು ಗಂಟೆ ನಾ ಅನ್ಕೊಂಡಿರೋ ಟೈಮ್ ಪ್ರಕಾರ ನೋಡಿದ್ರೆ ಬೆಂಗಳೂರಿಂದ ಅರ್ಧ ದಾರಿ ಊರಿಗೆ ಅರ್ಧ ದಾರಿ ಹತ್ರ ಹೋಗ್ಬೇಕಾಗಿತ್ತು. ಬಟ್ ಹೋಗಕ್ ಆಗಿಲ್ಲ ಅಷ್ಟು ದೂರ, ಯಾಕಂದ್ರೆ ತುಂಬಾ ಟೈಮ್ ಆಗ್ಬಿಡ್ತು, ಜಾಸ್ತಿ ಟ್ರಾಫಿಕ್ ಅಲ್ಲಿ. ಆ ಟ್ರಾಫಿಕ್ ಎಲ್ಲ ಕ್ರಾಸ್ ಮಾಡ್ಕೊಂಡ್ ಬರೋಷ್ಟರಲ್ಲಿ ಇಷ್ಟೊತ್ತಾಯ್ತು. ಇವಾಗ ಇಲ್ಲಿ ನೆಲಮಂಗ್ಲ ಹತ್ರ ನಿಲ್ಸಿದ್ದಾರೆ ಬ್ರೇಕಿಗೆ ಅಂತ. ಸೊ ತುಂಬಾ ಮೈ ಕೈ ನೋವು, ನೆಕ್ಸ್ಟ್ ಲೆವೆಲ್ ಅಂದ್ರೆ ನೆಕ್ಸ್ಟ್ ಲೆವೆಲ್ ಮೈ ಕೈ ನೋವು, ಬ್ಯಾಕ್ ಪೇನು. ಸೊ ಏನು ಮೇಡಮ್ ಕೇಳಿದೆ ಏನೋ ತಿಂತೀಯ ಅಂತ, ಅವಳು ಇಲ್ಲ ಬೇಡ ನಾನು ತಿಂದಿದ್ದೀನಿ ಅಂತ ಹೇಳಿ ಮಲ್ಗ್ತೀನಿ ಅಂದಿದ್ದಾಳೆ. ಅವಳು ಮಲಗಿದ್ದಾಳೆ, ನಾ ಬಂದಿದ್ದೀನಿ, ಬ್ರಷ್ ಮಾಡ್ಕೊಂಡು ಬಂದೆ. ಬೆಳಗ್ಗೆ ಲೇಟ್ ಆಗುತ್ತೆ ಹೋಗೋಷ್ಟರಲ್ಲಿ, ನೋಡೋಣ ಏನಾಗುತ್ತೆ ಅಂತ. ಗಾಯ್ಸ್ ಗಾಯ್ಸ್ ಗಾಯ್ಸ್, ಏನು ಏನಾಗಿದೆ ಗೊತ್ತಾ, ನಮ್ದು ಅದೃಷ್ಟನೇ ಸರಿ ಇಲ್ಲ. ಬೆಂಗಳೂರಿಂದ ಹೊರಗೆ ಬರೋಕ್ಕೆ ಎರಡು ಗಂಟೆ ಎರಡೂವರೆ ಆಯಿತು. ಬೆಂಗಳೂರಿಂದ ಹೊರಗಡೆ ಬಂದು ತುಮಕೂರು ಹತ್ರ ಬಂದು ತುಮಕೂರಿನ ತುಮಕೂರು ಹತ್ರ ಬಂದು ಕ್ರಾಸ್ ಆಗೋಷ್ಟರಲ್ಲಿ ಗಾಡಿ ಟೈರೇ ಪಂಚರ್ ಆಗಿದೆ. ಅಂದರೆ ನಮ್ಮ ಅದೃಷ್ಟನೇ ಇಲ್ಲ ಅಂತ ಹೇಳ್ಬೋದು. ನೋಡಿ ಎಷ್ಟು ಜನ ಇಲ್ಲಿ ನಮ್ಮವರೆಲ್ಲ ನಿಂತಿದ್ದಾರೆ ಇಲ್ಲಿ. ನಮ್ಮ ಗಾಡಿ ಅಂದ್ರೆ ಬಸ್ಸಿನ ಟೈರ್ ಬಂದು ಪಂಚರ್ ಆಗಿದೆ. ಸೊ ಎಲ್ಲ ಇವ್ರಿಗೆ ನಾವು ಏನು ಬಂದಿದೆ, ಇಷ್ಟು ಜನರ ಇಷ್ಟು ಜನರ ಅದೃಷ್ಟನೇ ಸರಿ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಇವಾಗ ಟೈಮ್ ಎಷ್ಟು ಗಂಟೆ ಆಯಿತು? ಐದು ಗಂಟೆ ಆಯಿತು. ಐದು ಗಂಟೆ ಆ್ಯಕ್ಚುಲಿ ರೂಲ್ಸ್ ಪ್ರಕಾರ ಇಷ್ಟೊತ್ತಿಗೆ ಐದು ಗಂಟೆ ಗಂಗೋತ್ರಿ ಕ್ರಾ ರೀಚ್ ಆಗಬೇಕಾಗಿತ್ತು. ಬಟ್ ನಾವು ಇನ್ನೂ ಗಂಗೋತ್ರಿ ರೀಚ್ ಆಗಿಲ್ಲ. ತುಮಕೂರು ಹತ್ರನೇ ಇದೀವಿ. ಇನ್ನು ಊರಿಗೆ ಹೋಗೋಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಟೈಮ್ ಸರಿ ಇಲ್ಲ ಇವಾಗ ನಮಗೆ. ಹಂಗಾಗಿ ಇಷ್ಟೆಲ್ಲ ಪ್ರಾಮಿಸ್, ಹಂಗಾಗಿ ಇಷ್ಟೆಲ್ಲ ಸಮಸ್ಯೆ ಆಗ್ತದೆ. ಏನಾಯಿತು ಮೇಡಮ್? ಕಾಲು ಹಿಡ್ಕೊಂತಂತೆ. ಇಲ್ಲ ಹಿಂಗೆ ಮಾಡಿ ಹಿಂಗೆ.
ತಡಿ Me with my Hospet bus ಅಂತ.
ಅಲ್ಲಿ ರೆಡಿ ಆಯಿತು. ಸೊ ಇವಾಗಾದರೂ ಸೇಫ್ ಆಗಿ ಊರಿಗೆ ಹೋಗೋ ಥರ ಆಗಲಿ.
ಗಾಯ್ಸ್ ನೋಡಿ, ನಿನ್ನೆ ಅಷ್ಟೊತ್ತಿಗೆ ಬಿಟ್ಟರೆ ಬೆಳಗ್ಗೆ ಐದು ಗಂಟೆಗೆ ತುಮಕೂರು ಹತ್ರ ಬಿಟ್ಟರೆ ಇವಾಗ ಇನ್ನೂ ಹೊಸಪೇಟೆ ಬಂದಿದ್ದೀವಿ. ಇವಾಗ ಇಲ್ಲಿಂದ ಇನ್ನೊಂದು ಬಸ್ಗೆ ಹೋಗ್ಬೇಕು. Staying in bus twenty twelve hours ಅಲ್ಲ, ತರ್ಟಿ ಫಿಫ್ಟೀನ್ ಅವರ್ಸ್ ಕೂಡ ಆಗ್ಬಿಡ್ತು. ಅಲ್ಲಿಂದ ಬರೋಷ್ಟರಲ್ಲಿ ಅಷ್ಟೇ ಸುಸ್ತಾಗಿ ಕೈ ಕಾಲು ನೋವು, ಇವಳಿಗೆ ಕಾಲು ನೋವು ಬಂದ್ಬಿಡ್ತು, ಅಷ್ಟಾಗಿದೆ ಇಲ್ಲರ. ಸೊ ನೋಡೋಣ ಇವಾಗ ನಾವು ಇಲ್ಲಿಂದ ಮತ್ತೆ ಇನ್ನೊಂದು ಬಸ್ಗೆ ಹೋಗ್ಬೇಕು ಇವಾಗ ನಮ್ಮ ಊರಿಗೆ ಗಂಗಾವತಿಗೆ. ಸೊ ಬಸ್ ಯಾವ್ದು ನೋಡ್ಕೊಂಡು ಹೋಗ್ಬೇಕು. ಇನ್ನೊಂದು ಬಸ್ ಹೋದರೆ ಅಲ್ಲಿಗೆ ಅಷ್ಟೇ, ಅಲ್ಲಿಂದ ಇನ್ನೊಂದು ಬಸ್ ಹೋಗ್ಬೇಕು. ಅವಾಗ ಹೋಗ್ತೀವಿ, ಹನ್ನೆರಡು ಅವರ್ ಮೇಲೇ ಆಗುತ್ತೆ. ಸೊ ಗೈಸ್, ನಮ್ಮೂರ್ಗೆ ಬಸ್ ಈ ಕಡೆ ಬರುತ್ತೆ. ಸೊ ಇಲ್ಲಿರುತ್ತಂತೆ. ಸೊ ಇಲ್ಲಿಂದ ಇವಾಗ ಇನ್ನೊಂದು ಬಸ್ ಹತ್ಕೊಂಡು ಹೋಗ್ಬೇಕು. ಸೊ ಇದು ಹೋಗಕ್ಕೆ ಇನ್ನೂ ಒನ್ ಅವರ್ ಆಗುತ್ತೆ ಅನ್ಸುತ್ತೆ ಇಲ್ಲಿಂದ. ಈ ಒನ್ ಅವರ್ ಹೋಗೋಷ್ಟರಲ್ಲಿ ಮತ್ತೆ ಅಷ್ಟೇ ಸುಸ್ತಾಗ್ಬಿಡ್ತೀವಿ. ಮನೆ ನಮ್ಮ ಮನೆ ನಮ್ಮ ಊರಿಗೆ ಹೋಗೋಷ್ಟರಲ್ಲಿ ಒಂದು ಹನ್ನೆರಡು ಗಂಟೆ ಪಕ್ಕ ಆಗುತ್ತೆ, ಹನ್ನೊಂದು ಹನ್ನೆರಡು ಗಂಟೆ ಆಗುತ್ತೆ. ಸೊ ಬೇಗ ಆದಷ್ಟು ಬೇಗ ಹೋಗೋಕ್ಕೆ ಟ್ರೈ ಮಾಡೋಣ ಬನ್ನಿ. ಈ ಕಡೆಯಿಂದ ಆ ಕಡೆ ಇಲ್ಲ. ನಮಗೆ ನಮ್ಮೂರ ಕಡೆ ಎಲ್ಲ ಓಡಾಡಿ ರೂಢಿ ನಮ್ಗೆ ನಮ್ಗೆ ಓಕೆ, ನಮಗೇನು ಅನಿಸುತ್ತೆ, ನನಗೇನೆ ಇಷ್ಟು ಸುಸ್ತಾಗಿದೆ, ಬಾಡಿ ಪೇನ್ ಎಲ್ಲ ಬಂದಿದೆ ಅಂದರೆ ಪಾಪ ಇವಳಿಗೆ ಮೇಡಮ್ಗೆ ಇರ್ತಾರ ಬಸ್ಸಲ್ಲಿ ಇಷ್ಟು ಲಾಂಗ್ ಜರ್ನಿ ಮಾಡೋದು ನಮ್ಮೂರಿಗೆ ಬಂದಾಗ ಮಾತ್ರನೇ ಮಾಡೋದು. ಅವಳು ಫುಲ್ಲು ಸುಸ್ತಾಗಿ ಮಲಗಿಬಿಟ್ಟಿದ್ದಾಳೆ. ಇವಾಗ ಹೋಗಿ ಒಳ್ಳೆ ಊಟ ಮಾಡಿ ಮನೆಗೆ ಹೋಗಿ ಸ್ನಾನ ಮಾಡಿ ಮಲಗಿಬಿಟ್ರೆ ಆಯ್ತು, ಆರಾಮ್ ರೆಸ್ಟ್ ತೊಗೊಂಡು ಮುಂದೆ ಸಾಯಂಕಾಲ ಮತ್ತೆ ಪೂಜೆ ಮಾಡಬೇಕು. I think ಇದೇ ಫಸ್ಟ್ ಟೈಮ್ ಇಷ್ಟು ಲೇಟಾಗಿ ಹೋಗ್ತಾ ಇರೋದು ಊರಿಗೆ, ತುಂಬ ಲೇಟ್ ಆಗಿದೆ. ಯಾಕಂದರೆ ನೈಟಲ್ಲಿ ಬಸ್ ಪಂಚರ್ ಆಗಿ ಹಿಡಿದು ಮತ್ತು ಅಲ್ಲಿ ಬೆಂಗಳೂರು ಟ್ರಾಫಿಕ್ ಹಿಡಿದು ಎಲ್ಲನೂ ರೀಸನ್ ಸೇರಿ ಇಷ್ಟು ಹನ್ನೆರಡು ಗಂಟೆ ಆಗುತ್ತೆ ಊರಿಗೆ ಹೋಗೋಷ್ಟರಲ್ಲಿ. ಏನು ಮಾಡೋಕ್ಕಾಗಲ್ಲ, ಹೋಗೋಣ.
ಇಲ್ಲ ಎಲ್ಲಾರು.
Guys, after fourteen hours successfully reach to our location, ಅಂದರೆ ಗಂಗಾವತಿಗೆ ರೀಚ್ ಆಗಿದ್ದೀವಿ. ಇನ್ನು ನಮ್ಮೂರಿಗೆ ಹೋಗಿಲ್ಲ. ಸೊ ಹೊಟ್ಟೆ ಹಸಿವು ಯಾವ ರೇಂಜ್ ಆಗಿದೆ ಅಂದರೆ ಎಲ್ಲೂ ತಿ- ಎಲ್ಲೂ ತಿನ್ನೋಕೆ ಬಸ್ ಎಲ್ಲೂ ಸ್ಟಾಪ್ ಮಾಡಿಲ್ಲ. ಸೊ ಹಂಗಾಗಿ ಬಂದಿದ್ವಿ. ಆ್ಯಸ್ ಯೂಶುವಲ್ ನಮ್ಮೂರಲ್ಲಿ ನಮ್ಮೂರಿನ ಸ್ಪೆಷಲ್ ಇಡ್ಲಿ ವಡೆ ತಿಂತಾ ಇದ್ವಿ. ಇವಳು ತಿಂತಾ ಇದ್ದಾಳೆ. ಇವಳಂತೂ ಫುಲ್ಲು ಡ್ರೈನ್ ಆಗಿಬಿಟ್ಟಿದ್ದಾಳೆ, ಸ್ವಿಚ್ ಆಫ್, ಬ್ಯಾಟ್ರಿ ಡೌನ್ ಆಗಿಬಿಟ್ಟಿದೆ. ಸೊ ಇವ ಇವಾಗ ಊಟ ಮಾಡಿ.
Thank you very much.